ಹಾಸನ ಜಿಲ್ಲೆ ಹೊಳೆನರಸೀಪುರದಲ್ಲಿ ಮಾಜಿಸಚಿವ ಎಚ್.ಡಿ.ರೇವಣ್ಣ ಹೇಳಿಕೆ. ನ್ಯಾಯಾಲಯದಲ್ಲಿ ಪ್ರಕರಣ ಇರುವಾಗ ನಾನು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ನನಗೆ ನ್ಯಾಯಾಲಯದ ಬಗ್ಗೆ ಗೌರವವಿದೆ. ನಾನು ದೇವರ ಮೇಲೆ ನಂಬಿಕೆ ಇಟ್ಟಿರುವವನು. ರಾಜ್ಯದ, ಜಿಲ್ಲೆಯ ಹಾಗೂ ಹೊಳೆನರಸೀಪುರದ ದೇವೇಗೌಡರು 60 ವರ್ಷದಿಂದ ರಾಜಕೀಯ ಶಕ್ತಿ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ನನಗೆ ಶಕ್ತಿ ಕೊಟ್ಟಿದ್ದಾರೆ. 25 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಹೊಳೆನರಸೀಪುರ ತಾಲೂಕಿನ ಜನರು, ಜಿಲ್ಲೆಯ ಜನರ ಜೊತೆ ನಾನು ಬದುಕಿರುವೆ. ನಿಮ್ಮ ಜೊತೆ ನಾನು, ದೇವೇಗೌಡರು, ಕುಮಾರಸ್ವಾಮಿ ಹಾಗೂ ನನ್ನ ಕುಟುಂಬ ಇರುತ್ತದೆ. ಯಾರು ಧೃತಿಗೆಡಬೇಕಾದ ಪ್ರಮೇಯವಿಲ್ಲ. ಜಿಲ್ಲೆಯ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರಕ್ಕೆ ನಾನು ಋಣಿಯಾಗಿರುತ್ತೇನೆ. ನಮ್ಮ ಕಾರ್ಯಕರ್ತರ ಸಂಕಷ್ಟಕ್ಕೆ ಜೊತೆಯಾಗಿರುತ್ತೇನೆಂದು ತಿಳಿಸಿದರು.
60 ವರ್ಷಗಳ ಸತತವಾಗಿ ಈ ಜಿಲ್ಲೆ ಜನ, ಹೊಳೆನರಸೀಪುರ ತಾಲೂಕಿನ ಜನ, ಜಿಲ್ಲೆ ಜನ, ರಾಜ್ಯದ ಜನ ದೇವೇಗೌಡರನ್ನ ಕಳೆದ 60 ವರ್ಷದಿಂದ ರಾಜಕೀಯ ಶಕ್ತಿ ಕೊಟ್ಟಿದ್ದಾರೆ. ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ನನಗೆ ಸುಮಾರು 25 ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ಗೊತ್ತಾಯ್ತಾ ಸರ್? 25 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನಾನು ಈ ಜಿಲ್ಲೆಯ ಮತ್ತು ಹೊಳೆನರಸೀಪುರ ತಾಲೂಕಿನ ನಾನು ಬದುಕಿರೋವರಿಗೆ ನಮ್ಮ ಜನ ಯಾರು ಧೃತಿಗೆಡಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ಇರ್ತೀವಿ, ನಮ್ಮ ಕುಟುಂಬ, ದೇವೇಗೌಡರು, ನಾನು, ಕುಮಾರಣ್ಣ ಎಲ್ಲ ನಿಮ್ಮ ಜೊತೆ ಇರ್ತೀವಿ. ಯಾವುದೇ ಧೃತಿಗೆಡಬೇಕಾದಂಥ ಪ್ರಮೇಯ ಇಲ್ಲ, ಗೊತ್ತಾಯ್ತಾ? ಅದರಿಂದ ನಮ್ಮ ಜಿಲ್ಲೆ ಜನ ಇವತ್ತುವರೆಗೆ ನನಗೇನು ಸಹಕಾರ ಕೊಟ್ಟಿದ್ದಾರೆ, ಮುಂದೆನೂ ನಾನು ನಿಮ್ಮ ಜೊತೆ ಆ ಸಹಕಾರಕ್ಕೆ ಋಣಿಯಾಗಿದ್ದೀನಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಬಾಕಿದ ಆಮೇಲೆ ಏನೇ ಇದ್ದರೂ ಇಲ್ಲೇ ಇರ್ತೀನಿ. ಇವತ್ತು ದಕ್ಷಿಣ ವಿಧಾನಸಭಾದು ವಿಧಾನ ಪರಿಷತ್ತದ್ದು ಎಲೆಕ್ಷನ್ ಇದೆ. ಅದಕ್ಕೋಸ್ಕರ ನಿನ್ನೆ ದಿವಸ ನಾನು ಮೈಸೂರಿನಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಕುಮಾರಣ್ಣವ್ರು ಏನು ಮೀಟಿಂಗ್ ಕರೆದಿದ್ರು ಅಲ್ಲಿ ಭಾಗವಹಿಸಿದ್ದೀನಿ. ಇವತ್ತು ಹಾಸನದಲ್ಲೂ ನಾನು ನಮ್ಮ ಪ್ರಮುಖ ಫಸ್ಟು ನಮ್ಮ ಲೀಡರ್ಗಳು ಕರೆದು ಆಮೇಲೆ ಶಿಕ್ಷಕರನ್ನ ಏನಿದೆ ಇವತ್ತು ಕುಮಾರಣ್ಣವರು ಶಿಕ್ಷಕರಿಗೆ ಏನು ಕೊಡುಗೆ ಕೊಟ್ಟರು, ಅವರು ಕಳೆದ 50 ವರ್ಷದಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ಸುಮಾರು 50 ತಾಲೂಕು ಕೇಂದ್ರಗಳಲ್ಲಿ PU college ಇರಲಿಲ್ಲ. ಸುಮಾರು ಒಂದು 50 48 ತಾಲೂಕು ಕೇಂದ್ರಗಳಲ್ಲಿ ಫಸ್ಟ್ ಕ್ಲಾಸ್ ಕಾಲೇಜ್ ಇರಲಿಲ್ಲ. ಶಿಕ್ಷಣಕ್ಕೆ ಯಾರು ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಇದ್ದರೆ ಅದು ಕುಮಾರಣ್ಣವರು, ಯಡಿಯೂರಪ್ಪನವರಿದ್ದಂಥ ಕಾಲದಲ್ಲಿ ಅಂತ ಹೇಳ್ತೀನಿ. ಇವತ್ತು NDA ಅಭ್ಯರ್ಥಿಯಾಗಿ ವಿವೇಕ್ ಅವರು ನಿಂತಿದ್ದಾರೆ ನಮ್ಮ ಪಕ್ಷದಿಂದ. ಅವರಿಗೆ ಮತ ಕೊಡೋದಕ್ಕೆ ನಾನು ಎಲ್ಲ ಶಿಕ್ಷಕರನ್ನ ಮನವಿ ಮಾಡ್ತೀನಿ. ಇವತ್ತು ನಮ್ಮ ಜಿಲ್ಲೆಯ 4 ಶಾಸಕರು ಮತ್ತು ಶುಕ್ರವಾರ BJPಯ ಮುಖಂಡರು ನಮ್ಮ ನಿನ್ನೆ ಸುರೇಶ್ ಅಣ್ಣರು ಸಿಕ್ಕಿದರು, ಜಿಲ್ಲಾ ಅಧ್ಯಕ್ಷರು ಸಿಕ್ಕಿದರು BJPಯ, ಮತ್ತು ಎಲ್ಲ BJPಯ ಮುಖಂಡರೆಲ್ಲ ನಿನ್ನೆ ಮೈಸೂರಲ್ಲಿ ಬಂದಿದ್ದರು, ಭೇಟಿ ಮಾಡಿದ್ದೀನಿ. ಶುಕ್ರವಾರ ದಿವಸ ಮತ್ತಿನ್ನೊಂದು ಸಭೆ ಮಾಡ್ತೀನಿ. ಇವತ್ತು ನಮ್ಮ ಪಕ್ಷದ ಶಾಸಕರು ನಾವೆಲ್ಲ ಒಳಗೊಂಡಂತೆ ಒಂದು ಹಾಸನದಲ್ಲಿ ಜಿಲ್ಲಾ ಮುಖಂಡರುಗಳು ಸೇರಿ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಆದಮೇಲೆ ನಿಮ್ಗೆ 2 ಗಂಟೆ ಮೇಲೆ ಅಲ್ಲೇ ಒಂದು ಇದು ಮಾಡಿ ಹೇಳ್ತೀನಿ. ನಾನು ಈಗ ನ್ಯಾಯಾಲಯದ ವಿಷಯ ನಾನು ಯಾವುದೂ ಮಾತಾಡೋಕ್ಕೆ ಹೋಗಲ್ಲ. ನ್ಯಾಯಾಲಯದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ಗೌರವ ಇದೆ. ಇವತ್ತು ಒನ್ಲಿ ನಮ್ಮ ಜಿಲ್ಲೆ ಜನ ನನಗೆ, ದೇವೇಗೌಡರಿಗೆ, ನನಗೆ, ದೇವೇಗೌಡರಿಗೆ 60 ವರ್ಷ ರಾಜಕಾರಣದ ಹೊಳೆನರಸೀಪುರದಿಂದ ಹಿಡಿದು ಅವ್ರನ್ನ ಇಡೀ ಇವತ್ತು ಭಾರತ ದೇಶದಲ್ಲಿ ತಗೊಂಡೋಗಿದ್ದಾರೆ. ಅದ್ರ ಬಗ್ಗೆ ನಾನು ಈ ಜಿಲ್ಲೆ ಜನ, ರಾಜ್ಯದ ಜನ ಇವತ್ತು ನಾನು ಕೃತಜ್ಞರಾಗಿದ್ದೆ. ಮತ್ತು ನಾನು 25 ವರ್ಷ ಶಾಸಕನ ಕೆಲಸ ಮಾಡಿದ್ದೀನಿ. ಇವತ್ತು ದಕ್ಷಿಣದ ವಿಧಾನ ಪರಿಷತ್ ಇದು ವಿವೇಕ್ ಅಂತ ನಿಂತಿದ್ದಾರೆ. ಅವ್ರ ಪರವಾಗಿ ಇವತ್ತು ನಾವು ನಮ್ಮ ಪಕ್ಷದ ಮೀಟಿಂಗ್ ಮಾಡಿದ್ವಿ, ಇವತ್ತು ಕೆಲಸ ಮಾಡ್ತೀವಿ. ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ನಾನು ನಮ್ಮ ಜಿಲ್ಲಾ ಪತ್ರಿಕರಿಗೆ ನನಗೆ ಇವತ್ತಿನವರೆಗೆ ಕಳೆದ 25 ವರ್ಷದಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ, ಅದಕ್ಕೆ ನಾನು ಋಣಿಯಾಗಿ ಅವ್ರ ಜೊತೆ ನಾನು ನಮ್ಮ ಕಾರ್ಯಕರ್ತರು ಏನಿದೆ ಅವ್ರ ನೋವಿಗೆ ನಾನು ಜೊತೆಯಲ್ಲಿ ಸಂಧಿಸ್ತೀನಿ. ಅದ್ರ ಬಗ್ಗೆ ನಾನು ಯಾವುದಿಲ್ಲ, ನಾನು ಯಾರ ಬಗ್ಗೆನೂ ನಾನು ಅದ್ರ ಬಗ್ಗೆ ನಾನು ನನಗೆ ಗೊತ್ತಿಲ್ಲ.
ವ್ಯತಿರಿಕ್ತ ಪರಿಣಾಮ ಬೀರುತ್ತಾ?